ಉಚ್ಚ ನ್ಯಾಯಾಲಯ ಟ್ರಯಲ್ ಬ್ಲಾಸ್ಟ್ ಮಾಡಿ ಕನ್ನಂಬಾಡಿ ಕಟ್ಟೆಗೆ ಅಪಾಯವಿದೆಯಾ ಇಲ್ವಾ ಬ್ಲಾಸ್ಟಿಂಗಿಂದ, ಟ್ರಯಲ್ ಬ್ಲಾಸ್ಟಿಂದ ಅಂತೇನು ರಿಪೋರ್ಟ್ ಕೇಳಿದೆ. ಅದರ ಪ್ರಕಾರವಾಗಿ ನಾವು ಅಧಿಕಾರಿಗಳಿಗೆ ಟ್ರಯಲ್ ಬ್ಲಾಸ್ಟ್ ಮಾಡಿ ಬೇಗ ವರದಿ ಕೊಡಬೇಕು ರಾಜ್ಯ ಸರ್ಕಾರಕ್ಕೆ ಮತ್ತು ಉಚ್ಚ ನ್ಯಾಯಾಲಯಕ್ಕೆ ಅಂತೇಳಿ ನಾವು ಇವತ್ತು ಉಚ್ಚ ನ್ಯಾಯಾಲಯದ ಆದೇಶದ ಒಂದು ಮೇರೆಗೆ ನಾವು ಹೋರಾಟವನ್ನು ಮಾಡಿದ್ದೇವೆ. ಹೋರಾಟನೂ ಮಾಡಿದ್ದೇವೆ, ಯಶಸ್ವಿನೂ ಆಗಿದೆ. ಈಗಾಗಲೇ ಕುಳಿಗಳನ್ನು ಹೊಡಿತಿದ್ದಾರೆ. ಈಗ ವಿಜ್ಞಾನಿಗಳು ಏಳನೇ ತಾರೀಕು ಬರ್ತೀನಿ ಅಂತ, ಏಳನೇ ತಾರೀಕು ಬಂದು ಬ್ಲಾಸ್ಟ್ ಮಾಡೋದು ಅಂತೇಳಿ ಟ್ರಯಲ್ ಬ್ಲಾಸ್ಟ್ ಮಾಡೇ ಮಾಡ್ತಾರೆ, ರಿಪೋರ್ಟ್ ಕೊಟ್ಟೇ ಕೊಡ್ತಾರೆ. ರಿಪೋರ್ಟಲ್ಲಿ ಕನ್ನಂಬಾಡಿ ಕಟ್ಟೆಗೆ ಏನಾದ್ರು ಅನಾನುಕೂಲವಿದೆ ಅಂತ ಅಂದರೆ ಇಡೀ ರಾಜ್ಯದ ಜನತೆ ಅದಕ್ಕೆ ವಿರುದ್ಧವಾಗಿ ನಿಂತ್ಕೊತಾರೆ. ಶಾಸಕರು ಹೇಳಿದ್ರು ಹೋದ್ ಸಲ ಟ್ರಯಲ್ ಬ್ಲಾಸ್ಟ್ ಅವ್ರು ಕಳಿಸ್ಬಿಟ್ರಿ ಅಂತ ತಾವು ಕೇಳ್ತೀರಿ. ಅವತ್ತು ಶಾಸಕರು ಕಳಿಸಿದಾಗ, ಇನ್ನೊಬ್ರು ಗೆರಾವ್ ಮಾಡಿ ಕಳಿಸಿದಾಗ, ಗೋ ಬ್ಯಾಕ್ ಮಾಡಿದಾಗ ಮಾನ್ಯ ಹೈಕೋರ್ಟು ಇನ್ನೂ ಆದೇಶ ಕೊಟ್ಟಿರಲಿಲ್ಲ. ಹೈಕೋರ್ಟ್ ಆದೇಶ ಇಲ್ಲದೆ ಅವ್ರು ವಾಪಸ್ ಹೋದದ್ದು, ಬರಗೈಲಿ ಹೋದದ್ದು ಎಲ್ಲ ಸತ್ಯ ಗೊತ್ತಿದೆ. ಇವತ್ತು ಮಾನ್ಯ ನ್ಯಾಯಾಲಯ ಈ ರಾಜ್ಯ ಸರ್ಕಾರಕ್ಕೆ ಚಾಟಿ ಬೀಸಿದೆ, ರಾಜ್ಯ ಸರ್ಕಾರಕ್ಕೆ ಚಾಟಿ ಬೀಸಿದೆ ನ್ಯಾಯಾಧೀಶರು. ಅದರ ಪ್ರಕಾರವಾಗಿ ಅಧಿಕಾರಿಗಳು, ವಿಜ್ಞಾನಿಗಳು ಇವತ್ತು ಟ್ರಯಲ್ ಬ್ಲಾಸ್ಟ್ ಅನ್ನ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳು ಆಗಿ ಹೇಳ್ತೀವಿ ಸರ್. ಈಗ ನೋಡಿ ಸರ್, ಈಗ ನಿಮ್ಗೆ ದಿಢೀರ್ ಅಂತ ಹುಷಾರು ತಪ್ತೀರಿ, ನೀವು ಯಾರ ಹತ್ರ ಹೋಗ್ತೀರಿ?
ಡಾಕ್ಟರ್
ಡಾಕ್ಟರ್ ಹತ್ರ ಹೋದ್ಮೇಲೆ ನೀವೇನು ರಿಪೋರ್ಟ್ ತಗೋತೀರಿ? ಅವರು ಚೆಕಪ್ ಮಾಡಿಸಿ ಏನಂತಾರೆ, ರಿಪೋರ್ಟ್ ಕೊಡ್ತಾರಾ ಇಲ್ಲ ನಿಮ್ ನೋಡ್ಲಟ್ಕೆ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ?
ರಿಪೋರ್ಟ್ ಕೊಡ್ತಾರೆ, ರಿಪೋರ್ಟ್ ಕೊಡ್ತಾರ.
ನಿಮ್ಗೆ ರಿಪೋರ್ಟ್ ಕೊಡ್ತಾರೆ ತಾನೆ, ಚೆಕ್ ಮಾಡ್ತಾರೆ, ರಿಪೋರ್ಟ್ ಮಾಡ್ತಾರಲ್ಲ. ರಿಪೋರ್ಟ್ ಬರಗಂಟ ನಿಮ್ಗೆ ಯಾಕೆ ತಡ್ಕೊಳಕ್ ಆಯ್ತಲ್ಲ? ಏನ್ ಪ್ರಾಬ್ಲಮ್ ಇದ್ರಲ್ಲಿ?
ಅದೇನು ಸರ್, ಈಗ ಈಗ ನಾವು ಅದನ್ನೇ ಹೇಳ್ತಾ ಇರೋದು. ಈಗ ರಿಪೋರ್ಟ್ ಬಂದ್ಮೇಲೆ ಸುಧಾ ಟ್ರಯಲ್ ಬ್ಲಾಸ್ಟ್ ಇಂದ ಕೆ ಆರ್ ಎಸ್ ಗೆ ಏನಾರ ಹಾನಿ ಆಗತ್ತೆ ಅಂತಕ್ಕಂಥದ್ದು ಇಲ್ದಿರೆ ನೀವು ಅದರಿಂದ ಹಿಂಜರುಗ್ತೀರಾ
ಹಾ ನೋಡಿ ಸರ್, ಸರ್ ನೋಡಿ, ಕನ್ನಂಬಾಡಿ ಕಟ್ಟೆಗೆ ಒಂದೇ ಒಂದು ಎಳೆ ಕೂದ್ಲು, ಒಂದು ಎಳೆ ಕೂದ್ಲಷ್ಟು ಅನಾನುಕೂಲ ಅಂತ ಆಗದಾದ್ರೆ ಕನ್ನಂಬಾಡಿ ಕಾವೇರಿ ಪುತ್ರರು ಏನಿದರು ಮೈಸೂರು ಮತ್ತು ಮಂಡ್ಯ ಜಿಲ್ಲೆಯ ರೈತರು ಖುದ್ದ ನ್ಯಾಯಮೂರ್ತಿಗಳನ್ನ ಯಾವ ಒಂದು ಆದೇಶ, ಹೈಕೋರ್ಟ್ ಆದೇಶ ನ್ಯಾಯಪೀಠ ಏನ್ ಕೊಟ್ಟಿದೆಯೋ ಆ ಹೈಕೋರ್ಟ್ ನ್ಯಾಯಾಧೀಶರ ಮುಂದೆ ಮೈಸೂರು ಜಿಲ್ಲೆ ಮತ್ತೆ ಮಂಡ್ಯ ಜಿಲ್ಲೆ ರೈತರು ಖುದ್ದ ನಾವೇ ಹೋಗಿ ವಿರೋಧ ಮಾಡಿ ಸ್ಟಾಪ್ ಮಾಡಿ ತಗೊಂಡು ಫೋರ್ಸ್ ತಗೊಂಡು ರಿಸಲ್ಟ್ ಕೊಡಿ ಅಂತ ಹೈಕೋರ್ಟ್ ಆದೇಶ ಇರ್ಲಿಲ್ಲ.
ಸರ್? ಈಗ
ಪಾಪ ಯಾರು ದೊಡ್ಡ ದೊಡ್ಡ ಯಾರು ಹೇಳವ್ರೆ ಹೈಕೋರ್ಟ್ ಆದೇಶ ಇರಲಿಲ್ಲ, ಅದೇನೋ ಒಂದು ಚೀಟಿ ತಂದಿದ್ರು ಹೊಂಟೋದ್ರು ಅಂತ. ಇವತ್ತು ಹೈಕೋರ್ಟ್ ಆದೇಶ ಕೊಟ್ಟಿರೋದಕ್ಕೇನೆ ಎರಡರಿಂದ ಮೂರ್ ಸಾವಿರ ಜನ ಪೊಲೀಸರನ್ನ ಬೇಬಿ ಬೆಟ್ಟ ಸುತ್ತ ಹಾಕೊಂಡು ಇವತ್ತು ಟ್ರಯಲ್ ಬ್ಲಾಸ್ಟ್ ನ ಮಾಡೋದಕ್ಕೆ ಸಿದ್ಧತೆಗಳು ಮಾಡ್ತಾರೆ ಸರ್ಕಾರ. ನಂದು ನಿಂದೇನೋ ಇದೆಯಾ? ನಾವು ನೀವೇನೋ ಹೊಟ್ಟೆ ಕಿಚ್ಚು ಮಾಡ್ತಾ ಇದ್ದಾವ? ಹೊಟ್ಟೆ ಕಿಚ್ಚು ಮಾಡ್ತಾ ಅಂದ್ರೆ ಈಗ ನಮ್ಮ ಬೇಬಿ ಬೆಟ್ಟದ ಕಾಲದಲ್ಲಿ ಕ್ರಷರ್ಗಳು ಬಂದು ಎಷ್ಟು ವರ್ಷ ಆಯ್ತ್ರಿ? ಓಲಿ ಎಷ್ಟೆಷ್ಟು ಯಾರ್ಯಾರು ಎಮ್ ಎಲ್ ಎದಾಗ ಎಷ್ಟೆಷ್ಟು ಕ್ರಷರ್ ಇದೆ ಅಂತ ನಿಮ್ಗೆ ಗೊತ್ತಾ? ಹೇಳ ಅಂಕಿಅಂಶ ಕೊಡೋಣ. ಯಾವ್ಯಾವ ಟೈಮಲ್ಲಿ ಇವತ್ತು ಯಾರು ಟ್ರಯಲ್ ಬ್ಲಾಸ್ಟ್ ವಿರೋಧ ಮಾಡ್ತಾವ್ರೆ ಮುಖಂಡರುಗಳು, ಆ ಸಂದರ್ಭದಲ್ಲಿ ಏನಾಯ್ತು, ಹಿಂದೆ ಇದ್ದಂತ ಸಂದರ್ಭ ಏನಾಯ್ತು, ಅದರಿಂದ ಇದ್ದಂತ ಎಂ ಎಲ್ ಎ ಸಂದರ್ಭದಲ್ಲಿ ಎಷ್ಟೆಷ್ಟು ಕ್ರಷರ್ ಅಂತ ಹೇಳ್ಬೇಕಂದ್ರೆ ಅಂಕಿಅಂಶವ ನಾವ್ ಹೇಳ್ತಾರು ಟ್ರಯಲ್ ಬ್ಲಾಸ್ಟ್ ಮಾಡಿ ಗಣಿಗಾರಿಕೆಯವ್ರಿಗೆ ಸಪೋರ್ಟ್ ಕೊಡಿ ಅಂತ ಅಲ್ಲ, ನಮಗೆ ರಿಪೋರ್ಟ್ ಕೊಡಿ. ಮಾನ್ಯ ಮುಖ್ಯ ನ್ಯಾಯಪೀಠ ಇವತ್ತೇನು ಉಚ್ಚ ನ್ಯಾಯಾಲಯ ಆದೇಶ ಕೊಟ್ಟಿದೆ, ಆದೇಶದ ಪ್ರಕಾರ ವರದಿ ಕೊಡ್ರಿ ಸರ್ಕಾರಕ್ಕೆ, ಕೋರ್ಟ್ಗೆ. ಗುಡ್ಡ ಇಲ್ಲ ಬೇಡ ಅಂತ ರಿಪೋರ್ಟ್ ಕೊಟ್ಟಿದ್ರಿ ನೀವು. ನೀವು ನಲವತ್ತೈವತ್ತು ವರ್ಷದ ಹೋರಾಟಗಾರಲ್ಲ, ಇವತ್ತು ಪುಟ್ಟಣ್ಣಯ್ಯವ್ರ ಫೋಟೋ ಇಟ್ಕೊಂಡು ರೋಡಲ್ಲಿ ಕುಡ್ಸಿದ್ರಲ್ಲ, ಪುಟ್ಟಣ್ಣಯ್ಯವ್ರ ಮನೆ ಮಡದಿಯವ್ರನ್ನ ಕುಣಿಸ್ಕೊಂಡು ನೀವು ರೋಡಲ್ಲಿ ಕುಣಿಸಿದ್ರಲ್ಲ, ಯಾಕೆ ಅವ್ರ ಮನೆ ಗೌರವ ಕಳ್ತಿದ್ರಿ? ಟ್ರಯಲ್ ಬ್ಲಾಸ್ಟ್ ಆಗ್ಲಿ ಬಿಡ್ರಿ, ಟ್ರಯಲ್ ಬ್ಲಾಸ್ಟ್ ಆಗಿ ರಿಪೋರ್ಟ್ ಬರ್ಲಿ. ಜನ ಕರೆದ್ರು ಜನ ಬರ್ಬೇಕು ಸರ್. ಸುಮ್ಮನೆ ಏನೋ ಕಾಟಾಚಾರಕ್ಕೆ ಇಲ್ಲ ಯಾವ್ದೋ ಆಮಿಷಕ್ಕೊಳಗಾಗಿ ಅಡಚಣೆ ಮಾಡೋದು, ಇಲ್ಲ ಯಾವ್ದೋ ಆಮಿಷಕ್ಕೊಳಗಾಗಿ ಅವಕಾಶ ಕೊಡೋದಲ್ಲ, ಒಳ್ಳೇದಲ್ಲ. ಇವತ್ತೇನ್ ಮಾನ್ಯ ಉಚ್ಚ ನ್ಯಾಯಾಲಯ ಏನ್ ಹೇಳಿದೆ ಆ ರೀತಿಯಾಗಿ ರಿಪೋರ್ಟ್ ಬರಲಿ. ಕನ್ನಂಬಾಡಿ ಕಟ್ಟೆಗೆ ಅಪಾಯ ಅಂತ ಆದ್ರೆ ಇಡೀ ಕರ್ನಾಟಕದ ಆರೂವರೆ ಕೋಟಿ ಕನ್ನಡಿಗರ ಆಸ್ತಿ ಕನ್ನ ಕನ್ನಂಬಾಡಿ ಕಟ್ಟೆ, ನಂದು ನಿಮ್ದು ಅಲ್ಲ. ಬರೀ ಮಂಡ್ಯ ಮೈಸೂರವ್ರ ಆಸ್ತಿ ಅಲ್ಲ ಕನ್ನಂಬಾಡಿ ಕಟ್ಟೆ, ರಾಜ್ಯದ ಮೂವತ್ತೊಂದು ಜಿಲ್ಲೆ ಜನಗಳ ಆಸ್ತಿ. ಇದೊಂದು ನೀವು ಬರೆದಿಟ್ಕೋಬೇಕು. ನಾನೇ ಆಗ್ಲಿ, ನಾನು ನೋಡಿ ಸರ್, ನೀವು ವಿರೋಧ ಮಾಡಿದಿರಿ ಟ್ರಯಲ್ ಬ್ಲಾಸ್ಟ್ ಬೇಡ ಅಂತ, ನಾನು ಟ್ರಯಲ್ ಬ್ಲಾಸ್ಟ್ ಆಗ್ಬೇಕು, ಈ ಈ ಸತ್ಯ ಸತ್ಯತೆ ಹೊರಗಡೆ ಬರಬೇಕು, ರಿಪೋರ್ಟ್ ಬರ್ಬೇಕು ನಮ್ಗೆ, ನಮ್ಗೆ ಆತಂಕ ಕಣ್ರಿ. ನೋಡಿ ಸರ್, ಹಿಂದೆ ಇದ್ದಂತ ಮೈನ್ಸ್ ಮಂತ್ರಿ ಸಿ ಸಿ ಪಾಟೀಲ್ ಅವರಿದ್ದಾಗ ಬಿಜೆಪಿ ಸರ್ಕಾರದಲ್ಲಿ ನಾನೇ ಯಾರ್ಯಾರು ಎಷ್ಟೆಷ್ಟು ಲೂಟಿ ಮಾಡಿದರು, ಎಷ್ಟು ರಾಯಲ್ಟಿ ಕಟ್ಟಿದರು, ಅದು ತನಿಖೆ ಆಗ್ಬೇಕು ಅಂತ ಹೇಳಿದೆ. ಆ ಟೈಮಲ್ಲಿ ತನಿಖೆ ಮಾಡ್ತೀವಿ ಅಂದ್ರೆ ಸರ್ಕಾರ ಬೇಕು. ಈಗ ಎಸ್ ಎಸ್ ಮಲ್ಲಿಕಾರ್ಜುನ್ ಬಂದವ್ರೆ, ಅವ್ರಿಗೂ ನಾನು ಮಾಹಿತಿಗಳು ಕೊಟ್ಟಿದ್ದೀನಿ, ತೆಗೆದಿದ್ದೀನಿ. ಈಗಿರುವಂತ ಮೈನ್ಸ್ ಅಂಡ್ ಜಿಯಾಲಜಿ ಆಫೀಸ್ ಅವ್ರಿಗೂ ನಾನು ಮಾತಾಡಿದ್ದೀನಿ. ಯಾರ್ಯಾರು ಎಷ್ಟೆಷ್ಟು ನೀವು ರಾಯಲ್ಟಿ ತಗೊಂಡಿದ್ರಿ, ಸರ್ಕಾರಕ್ಕೆ ಎಷ್ಟು ಬರ ಮಾಡಿದಿರಿ, ನನಗೆ ವರದಿ ಕೊಡಿ ಅಂತ ನಾನು ಆರ್ ಟಿ ಎಲ್ ಕೇಳಿದ್ದೀನಿ. ಕನ್ನಂಬಾಡಿ ಕಟ್ಟೆನಲ್ಲಿ ಇವತ್ತು ಟ್ರಯಲ್ ಬ್ಲಾಸ್ಟ್ ಏನು ಮಾಡ್ತಾ ಇದ್ದಾರೆ, ಅದನ್ನ ಮಾಡ್ತಾರೋ ಉದ್ದೇಶ ಕನ್ನಂಬಾಡಿ ಕಟ್ಟೆ ಹೊಡೆದಾಕಿ ಅಂತಲ್ಲ. ನಾವಾಗ್ಲಿ ನೀವಾಗ್ಲಿ ಈಗ ಯಾರು ಅಲ್ಲಿ ಹೋರಾಟ ಕೂತಿರೋ ಯಾರು ಬಂಡವಾಳ ಕಟ್ಟೆ ಕನ್ನಂಬಾಡಿ ಕಟ್ಟೆ ಕಟ್ಟಿಲ್ಲ ಸರ್, ಬೇಜಾರ್ ಮಾಡ್ಕೊಬಿಡಿ. ಕಟ್ಟರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಕನ್ನಂಬಾಡಿ ಕಟ್ಟೆ ತೊಂಬತ್ತೈದು ವರ್ಷಗಳಾಗಿದೆ. ನನ್ನಂಥವ್ರು, ಪುಟ್ಟಣ್ಣಯ್ಯರಂಥವ್ರು, ಹಲವಾರು ಜಿ ಮಾದೇಗೌಡರು, ಎಂತೆಂಥ ಮುತ್ತಸ್ತಿಗಳು ಹೋರಾಟ ಮಾಡಿರೋರು ಮಣ್ಣಲ್ಲಿ ಮಣ್ಣಾಗಿದ್ದಾರೆ. ನಾವು ಒಂದಿನ ಮಣ್ಣಲ್ಲಿ ಮಣ್ಣಾಗ್ತೀವಿ. ಕನ್ನಂಬಾಡಿ ಕಟ್ಟೆ ಹಂಗೆ ಇದೆ. ಹೋರಾಟಗಳು ಸಾರು ಸತತವಾಗಿರ್ತದೆ ಸರ್. ಕನ್ನಂಬಾಡಿ ಕಟ್ಟೆನೂ ಇರ್ತದೆ. ಹೋರಾಟಗಾರರು ನಾವು ಸತ್ತೋಗ್ತೀವಿ, ಹೋರಾಟಗಳು ಸಾಯಲ್ಲ, ಕನ್ನಂಬಾಡಿ ಕಟ್ಟೆನೂ ಸಾಯಲ್ಲ. ನಮ್ಮ ಉದ್ದೇಶ ಇಷ್ಟೇ ಸರ್, ಕನ್ನಂಬಾಡಿ ಕಟ್ಟೆ ಒಂದು ಚೂರು ತೊಂದರೆ ಆದರೂ ನಮ್ಮ ಪ್ರಾಣವನ್ನು ಲೆಕ್ಕಿಸದೆ ಕನ್ನಂಬಾಡಿ ಕಟ್ಟೆಯನ್ನು ರಕ್ಷಣೆ ಮಾಡೋದಕ್ಕೆ ನಾವು ನಿಲ್ತೇವೆ.